ಇವತ್ತು ತುಂಬಾನೇ ಎಂಬರೇಸ್ಮೆಂಟ್ ಮಾಡಿದ್ರಿ ಸುರಭಿ ಮಿಸ್ಟರ್ ಕಶ್ಯಪ್ ಅವ್ರ ಮುಂದೆ. ಇನ್ನ ಕಾಂಟ್ರಾಕ್ಟ್ ಸೈನ್ ಮಾಡ್ತಾರೋ ಇಲ್ವೋ, ನಂದೇ ತಪ್ಪು.
ಅಂದ್ರೆ?
ಅಂದ್ರೆ ನಿಮ್ಮ ತರನೇ ಸಾವಿರಾರು ಹುಡುಗಿರು ಇದೇ ತರ ಕಶ್ಯಪ್ ಅವ್ರನ್ನ ನೋಡಿ ಹುಚ್ಚೆದ್ದು ಅವರಿಂದ ಬೀಳ್ತಾರೆ.
Excuse me,
ನಿಮ್ಮಂತ ಹುಡುಗಿರ್ನ ನಾವು ಮೀಟಿಂಗ್ಗೆ ಕರೀಲೇಬಾರ್ದಿತ್ತು. ಬ್ಯೂಟಿ ಇದೆ ಅಂತ ಬಿಲ್ಡಪ್ ತಗೋಬೇಡಿ.
What you mean ನಂತರ ಹುಡುಗಿರು ಅಂದ್ರೆ?
ಅದೇ ಮೀಟಿಂಗ್ ಬರೋದು, ಇಂಥ ದೊಡ್ಡ ದೊಡ್ಡ ಸಿಇಒಗಳನ್ನ ನನ್ ಗಂಡ ಅಂತ ಹೇಳೋದು, ಆಮೇಲೆ ನಾಟಕ ಆಡಿ ಪ್ರಾಪರ್ಟಿಲಿ ಶೇರ್ ಕೇಳೋದು.
You know what, you are disgusting. ನಾನ್ ಸತ್ಯ ಹೇಳ್ತಿದ್ರೆ ನೀವು ನನ್ನನ್ನೇ ಚೀಪಾಗಿ ನೋಡ್ತಿದ್ದೀರಲ್ಲ. ಅಮ್ಮ, ಎಲ್ಲಿ ವಿರಾಜ್?
ಸುರಭಿ, ಏನ್ ಇಷ್ಟು ಬೇಗ ಬಂದಿದ್ಯಾ? ನಿನ್ಗೆ ಮೀಟಿಂಗ್ ಇತ್ತಲ್ವಾ ಇವತ್ತು?
ಅದೇ ಇರ್ಲಿ, ವಿರಾಜ್ ಎಲ್ಲಿ?
ಆ ನಾಲಾಯಕ್ ಇನ್ನೇನು ಅಡ್ಗೆ ಮನೇಲಿ ಕೆಲ್ಸ ಮಾಡ್ತಿರ್ತಾನೆ. ಯಾಕೇನಾದ್ರೂ ಆಯ್ತಾ? ಅವನೇನಾದ್ರೂ ಮಾಡಿದ್ನಾ?
ತುಂಬಾ ದೊಡ್ಡ ರಾಧಾಂತ ಮಾಡಿದಾನೆ.